ಸಂವಿಧಾನ ಮೂರು ಭಾಗಕ್ಕೆ ಅತ್ಯಂತ ಪ್ರಮುಖವಾದ ಇದನ್ನ ಅಧಿಕಾರವನ್ನು ಕೊಟ್ಟಿದೆ. ಒಂದನೇದಾಗಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ. ಈ ಮೂರಿಗೂ ತನ್ನದೇ ಆದ ಒಂದು ವಿಶಿಷ್ಟತೆ ಇದೆ. ಯಾರು ಯಾರದ ಮಧ್ಯೆನೂ ಯಾವುದೇ ಥರದ ಮೂಗು ತೂರಿಸುವಂಥ ಕೆಲಸ ಮಾಡಬಾರ್ದು. ಒಬ್ಬ ಎಸ್ ಪಿ ಅಂತ ಅಧಿಕಾರಿ ಅವ್ರು ಆ ಥರ ಮಾಡಿದ್ದು ತುಂಬ ತಪ್ಪು. ಅದು ಇಡೀ ಇಲಾಖೆಯ ನೈತಿಕ ಸ್ಥೈರ್ಯವನ್ನೇ ಕೊನೆಗೊಳಿಸುತ್ತೆ. ಈಗ ಒಂದು ಸಮಾಜ ಸಾಮಾನ್ಯವಾಗಿ ಏನಾಗುತ್ತೆ, ಒಬ್ಬ ಅಧಿಕಾರಿ ಆತ ಮತ್ತೊಂದು ಯಾವುದೇ ರೀತಿಯ ಆ್ಯಕ್ಷನ್ ತೊಗೊಳಕ್ಕೆ ಹೋದಾಗ ಅವರ ಸಬಾರ್ಡಿನೇಟ್ಸ್ ಆಗಲಿ ಅವ್ರ ಕೆಳಗಿನವ್ರಿಗಾಗಲಿ ಹೇಳಕ್ಕೆ ಹೋದಾಗ ಅವ್ರು ಕೇಳ್ತಾರೆ, ಒಬ್ಬ ಸಿ ಎಮ್ ನಿನಗೆ ಮಾಡಕ್ಕೆ ಕೈ ಮಾಡಕ್ಕೆ ಬಂದಾಗ ನಿನಗೆ ಮಾತಾಡೋಕೆ ಅಧಿಕಾರ ಇರಲಿಲ್ವಾ, ಅವತ್ತು ಯಾಕೆ ಬಾಯಿ ಮುಚ್ಕೊಂಡಿದ್ದೆ, ನಮ್ಮ ಮೇಲೆ ಅಧಿಕಾರ ಮಾಡ್ತೀಯಾ, ಈ ರೀತಿ ಪ್ರಶ್ನೆ ಬರುತ್ತೆ. ಇದು ನೈತಿಕ ಸ್ಥೈರ್ಯವನ್ನು ಕುಸಿಯುವಂತಹ ಕಾರ್ಯ ಅಂತ ನಾನು ಭಾವಿಸ್ತೇನೆ. ಇದು ಈ ಥರ ಆಗಬಾರ್ದು, ಅಧಿಕಾರದ ದುರುಪಯೋಗ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಅವರದೇ ಆದ ಕಾರ್ಯಾಂಗದ ವ್ಯವಸ್ಥೆ ಇದೆ, ನ್ಯಾಯಾಂಗದ ವ್ಯವಸ್ಥೆ ಇದೆ, ಶಾಸಕಾಂಗದ ವ್ಯವಸ್ಥೆ ಇದೆ. ಅವರವರದ ಪಾತ್ರವನ್ನು ಅವರವರು ಸರಿಯಾಗಿ ಮಾಡ್ಕೊಂಡು ಹೋದಾಗ ಎಲ್ಲರಿಗೂ ನೈತಿಕ ಸ್ಥೈರ್ಯ ಇರುತ್ತೆ. ಮುಂದಿನ ದಿನಗಳಲ್ಲಿ ಆತನ ಮನಸ್ಥಿತಿ ಯಾವ ರೀತಿ ಇರ್ಬೋದು ಅನ್ನೋದನ್ನ ನೆನೆಸ್ಕೊಂಡಾಗ ಬಹಳ ಖೇದ ಉಂಟಾಗುತ್ತೆ. ಹಾಗಾಗಿ ಅದು ಸಿದ್ದರಾಮಯ್ಯನವರು ಮಾಡಿದ್ದು ನಾನು ಖಂಡಿಸ್ತೇನೆ. ಇದು ಅಕ್ಷಮ್ಯ ಅಪರಾಧ ಅಂತ ನನ್ನ ಭಾವನೆ. ಇದು ಸಿದ್ದರಾಮಯ್ಯನವರು ನೈತಿಕತೆ ಅನ್ನೋದೇನಾದ್ರು ಇದ್ರೆ ಆ ಅಧಿಕಾರಿನ ಕರೆದು ಎಲ್ಲರ ಮುಂದೆ ಈಗ ಯಾವ ರೀತಿ ಬೈದ್ರು ಅದೇ ರೀತಿ ಆತನ ಭುಜ ತಟ್ಟಿ ಆತನ ಕಾರ್ಯವನ್ನು ಪ್ರೋತ್ಸಾಹ ಮಾಡಬೇಕು ಅಂತ ನಾನು ಭಾವಿಸ್ತೇನೆ.